ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 9 ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮೇಡಮ್. ಸಮ ಹಾಯ್ ಮಾಡಕತ್ತನ, ಇನ್ನೂ ಜಳಕ ಮಾಡಿಲ್ರಿ ಇವ, ಇನ್ನೂ ಜಳಕ ಮಾಡಿಸ್ಬೇಕು. ಸಮೃದ್ಧಿ ಜಳಕ ಮಾಡಿ ಮಕ್ಕೊಂಡಳಕಿ ಅಂತೂ. ಇವತ್ತು ಮನೆಯದು ತೊಳೆದವ್ರಿ, ಯಾಕಂದ್ರೆ ನಾಳೆಗೆ ಸೋಮವಾರ ಅಲ್ರಿ, ಅದಕ್ಕೆ ಇವತ್ತು ಮನಿ ಅದು ಎಲ್ಲ ಇವತ್ತ ತೊಳೆದು ಬಿಟ್ಟೆವು ಮನೆಯದು.
A for apple, B for hand, B for B for hand, B for elephant, B for apple, B for July, B for August, B for September,
ಹಾಂ ಹ್ಞೂ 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 ಹ್ಞೂ
November, December.
ಹ್ಞೂ ರೀ ನಾಷ್ಟಕ್ಕಂತಂದ್ರೆ ಚುರುಮುರಿ ಸುಸ್ಲ ಮಾಡಿದೇವ್ರಿ. ಅವ ಚುರುಮುರಿ ಸುಸ್ಲ ಮಾಡ್ಯಾಳ್ರಿ ಅವ್ವ ಅಂತ. ನಾನು ಇಲ್ಲೇ ಪಲ್ಯಕ್ಕಂತ್ರ ಅವ್ರಿಗೆ ಸುಸಕತ್ತೀನಿ ರೀ ಹಂಗೆ. ಈಗ ನಾಷ್ಟ ಮಾಡ್ತೇವ್ರಿ, ಬರ್ರಿ ನಾಷ್ಟ ಮಾಡಮ್ ಎಲ್ಲರೂ. ನೋಡ್ರಿ ನಾಷ್ಟ ಮಾಡಿದ್ಮೇಲೆ ಅವ್ರಿಗೆ ಕುದ್ಲಿಕ್ಕೆ ಹಾಕಿನ್ರಿ. ಅವ್ರಿಕಾಯಿ ಕುದ್ದಾವ, ಈಗ ನೀರು ಬಸ್ದ ಅವ್ರಿಗೆ ಪಲ್ಯ. ಅವ್ರಿಕಾಯಿ ಪಲ್ಯ ನೋಡ್ರಿ ರೆಡಿ ಆಗಿದೆ ಮಸ್ತ್ನಾಗಿ. ಇದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತೀನಿ ರೀ. ಈಗಂತಂದ್ರೆ ಚಪಾತಿ ಮಾಡಿ ನೋಡ್ರಿ, ಅವ್ರಿಕಾಯಿ ಪಲ್ಯ ಜೊತೆ ಚಪಾತಿ ಮಸ್ತ್ನಾಗ ಇರ್ತಾವ, ಅದಕ್ಕೆ ಚಪಾತಿ ಮಾಡೀನಿ ರೀ ಮಧ್ಯಾಹ್ನ ಊಟಕ್ಕೆ. ಇಲ್ಲ ನೋಡ್ರಿ ಇಷ್ಟು ರೊಟ್ಟಿ ಹಾರಾಕಿದೇವ್ರಿ. ರೊಟ್ಟಿದು ಒಂದಿಷ್ಟು ರೊಟ್ಟಿ ಹಾರಾಕಿ ಒಣಗ್ಲಕ್ಕ. ಈಗ ನೋಡ್ರಿ ಅಡುಗೆ ಮಾಡೋದಂತೂ ಎಲ್ಲ ಐತ್ರಿ. ಈಗ ನಾ ಬಟ್ಟೆ ಒಗ್ಯೋದು ಇಷ್ಟವ ರೀ, ಬಟ್ಟೆ ಇಟ್ಟು ಒಗಿಬೇಕು. ಪಲ್ಯ ಚಪಾತಿ ಎಲ್ಲ ಅದ. ನಮ್ಮ ಸಮೃದ್ಧಿ ಹೊರಗೆ ಹಾಕಿನ್ರಿ ಆಕಿಗೆ ಅವ್ರ ಅಜ್ಜಿ ಬೆಲೆಕ, ಯಾಕಂದ್ರೆ ಅಡುಗೆ ಮಾಡ್ಕೊಡ್ಸಲ್ಲ ಬಿಡ್ರಿ, ಅದಕ್ಕೆ ಅವ್ವ ಅಂತಂದ್ರೆ ಹೊರಗೆ ತೊಗೊಂಡ್ ಕೂತಾಳ್ರಿ ಆಕಿಗೆ. ಈಗ ನೋಡ್ರಿ ಟೈಮ ಸಂಜೆ ಮುಂದೆ 5 ಗಂಟೆ ಅಲ್ಲಕ್ಕೆ ಬಂದದ್ರಿ. ನಾ ವೀಡಿಯೋಸ್ ಅಪ್ಲೋಡ್ ಮಾಡ್ಬೇಕು. ಇವತ್ತು 12 ಗಂಟೆಗೆ ಹಾಕೋ ವೀಡಿಯೋಸ್ 12 ಗಂಟೆಗೆ ಹಾಕೋದ ಅಲ್ಲಿಲ್ರಿ. ಅದಕ್ಕೀಗ ಸಂಜೆ ಮುಂದೆ 6 ಗಂಟೆಗೆ ಬಿಡ್ಬೇಕಲ್ಲತ್ತೀನಿ ರೀ. ಈಗ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ನಾ ಹೋಗ್ಬೇಕು. ಅದಕ್ಕಿಂತ ಮೊದಲೇ ಯಜಮಾನ್ರು ಒಂದೆರಡು ಕೊರ್ಬೆ ಗಿಡ ತೊಗೊಂಬಂದಾರ್ರಿ. ಅದಕ್ಕೆ ಈಗ ಕೊರ್ಬೆ ಗಿಡಗಳು ಹಚ್ಚಿ ಬರ್ತೀನಿ ರೀ. ನೀವು ಎಲ್ಲರೂ ಹೇಳತ್ತಿದ್ರಿ ಕೊರ್ಬೆ ಗಿಡ ಹಚ್ರಿ ಅಕ್ಕ ಹಚ್ರಿ ಅಕ್ಕ ಅಂತೇಳಿ. ಎಷ್ಟು ಸರ್ತಿ ಐತ್ರಿ ನಾವು ಹಚ್ಚಕತ್ತೀವಿ, ಆದ್ರೆ ಆಗಲೇ ಆಗ್ಯಾವ ಯಾಕೇನೋ ಗೊತ್ತಿಲ್ಲ. ಅದಕ್ಕೆ ಮತ್ತೆ ಇದೊಂದು ಸರ್ತಿ ಭೀ ಹಚ್ಚಿ ನೋಡ್ತೀನಿ ರೀ. ಒಂದು ನಾಲ್ಕೈದು ಕೊರ್ಬೆ ಒಂದು ಅಗಿ ತೊಗೊಂಬಂದಾರ್ರಿ ಬೇರೆ ತೊಲಿ ನೀವು. ಅದಕ್ಕೀಗ ಅಗಿಗಳ ಹಚ್ಚಿ ಬರ್ತೀನಿ ರೀ. ಕೊರ್ಬೆ ಅಗಿ ನೋಡ್ರಿ ಇವ ಎಲ್ಲಿ ತೊಗೊಂಬಂದಾರ ಏನೋ ರೀ, ತೊಗೊಂಬಂದಾರ ಈ ರೀತಿ ಕಿತ್ಕೊಂಡ ಒಂದು ಸ್ವಲ್ಪ ಇವು ಬೇರೆನೇ ಕಡ್ದಂಗೆ ಅನ್ಸ್ಲತ್ತಾವ್ರಿ. ಹತ್ತೋ ಏನು ಮಾಡ್ತಾವ ಗೊತ್ತಿಲ್ಲ, ನೋಡ್ತೀನಿ ರೀ ಹಚ್ಚಿ. ಜವಾರಿ ಕೊರ್ಬೆ ಅಗಿ ಇದ್ದಂಗೆ ಕಾಣಿಸ್ತಾವ್ರಿ. ಈ ನಾನು ಕೊರ್ಬೆ ಗಿಡ ನೋಡ್ರಿ ಅದ್ರಾಗ ಹಚ್ಚೀನಿ, ಬಕೆಟ್ಗಳ್ದಾಗ ಹಚ್ಚಿ ನೋಡ್ರಿ. ಇಲ್ಲೊಂದು ಹಚ್ಚೀನಿ, ಮತ್ತು ಇಲ್ಲಿ ನೋಡ್ರಿ ಇಲ್ಲೊಂದು ಹಚ್ಚೀನಿ ರೀ ಇದ್ರಾಗ. ಯಾಕಂದ್ರ ಹೊಲ್ದಾಗ ಹಚ್ಚದ್ರ ಪ್ಲೇ ಆಗಲ್ಲ ಆಗ್ಯಾವ್ರಿ ಅವ. ಈಗ 4-5 ಸರ್ತಿ ಐತ್ರಿ ಹಚ್ಚಿ ಹಚ್ಚಿ ಆಗಲ್ಲ ಆಗ್ಯಾವಲ್ರಿ. ಅದ್ರ ಸಲಕ್ ನಾನು ಈ ಸರ್ತಿ ಏನು ಮಾಡೀನಿ ಅಂತಂದ್ರಿ ಬಕೆಟ್ ಒಳಗೆ ಮಣ್ಣು ತುಂಬ್ಕೊಂಬಂದ ಈ ರೀತಿ ಹಚ್ಬಿಟ್ಟಿನಿ ರೀ ಇವ. ಬಕೆಟ್ಗಳು ಅಂತಂದ್ರೆ ಇಲ್ಲೇ ಗೋಡೆ ಮ್ಯಾಗ ಇಟ್ಟಿ ನೋಡ್ರಿ. ಆ ಕೌಂದಿಗಳು ನೋಡ್ರಿ ಇವತ್ತ ಮತ್ತೆ ಕೌಂದಿ ಹೋಗಿದ್ದೇವ್ರಿ, ಎಲ್ಲ ಅಷ್ಟು ಒಣಗಿ ಬಿಟ್ಟಿವ್ರಿ. ಮಳೆ ಹೊಂಟಿತ್ತು, ಹಸ್ಲಾಕ ಇಲ್ಲೇ ಒಣಗಾಕಿವಿ ನೋಡ್ರಿ. ಇವು ನೋಡ್ರಿ ಇಷ್ಟು 4 ಕೊರ್ಬೆ ಗಿಡ ರೀ. ಇಲ್ಲೊಂದು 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 ರೀ. ಈಗ ನೋಡ್ರಿ ನಮ್ಮ ತಮ್ಮನ ಕೈಲಿಂದ ಒಬ್ರು ಅಕ್ಕೋರ ಹಾಯ್ ಹೇಳ್ಸಕ್ ಹೇಳ್ಯಾರ್ರಿ. ಏನ್ ಹೆಸರು? ಅಶ್ವಿನಿ ಅಕ್ಕ. ಅಶ್ವಿನಿ ಅಕ್ಕ ಅಂತ ಹೇಳ್ರಿ. ನನಗೂ ಹೆಸರು ನೆನಪು ಹೋಗ್ಯದ್ರಿ. ರಾತ್ರಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೋಬೇಕಂದ್ರಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಲಿಲ್ರಿ, ಕಮೆಂಟ್ ಬಾಕ್ಸ್ನಾಗ ಇತ್ರಿ. ಅದಕ್ಕೆ ಹೇಳಪ್ಪು ಅಶ್ವಿನಿ ಅಕ್ಕ ಹಾಯ್ ಹಾಯ್ ಅಶ್ವಿನಿ ಅಕ್ಕ.
ಜಗ್ಗಿ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ ಸಂಜೆ ಮುಂದೆ 6 ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೀನಿ ರೀ. ನೀವೆಲ್ಲರೂ ಕೇಳತ್ತೀರಿ, ಅಕ್ಕ ಏನು ಬಿಸ್ನೆಸ್ ಮಾಡಾಕತ್ತೀರಿ ಹೇಳ್ರಿ ಅಂತ ಹೇಳ್ಕಿಸಿಂದ್ರಿ. ಹೌದ್ರಿ, ನಾನು ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಏನು ಬಿಸ್ನೆಸ್ಸಪ್ಪ ಅಂತಂದ್ರಿ, ನೀವು ಎಲ್ಲರೂ ಗೆಸ್ಟ್ನು ಮಾಡಿರ್ರಿ. ಎಲ್ಲಷ್ಟು ಮಂದಿ ಕಮೆಂಟ್ ಒಳಗೆ ಎಲ್ಲದಕ್ಕೂ ರಿಪ್ಲೈನೂ ಹಾಕಿರಿ. ಕೆಲವೊಂದಷ್ಟು ಕಮೆಂಟ್ಸ್ ಏನಂತಂದ್ರೆ, ಅಕ್ಕ ನೀವು ರೊಟ್ಟಿ ಚೆನ್ನಾಗಿ ಮಾಡ್ತೀರಿ, ರೊಟ್ಟಿ ಬಿಸ್ನೆಸ್ ಮಾಡಿರಿ ಅಂತ ಹೇಳಿದ್ರಿ.
ಕೆಲವೊಮ್ಮೆ ಹಸಿರು ಮಮ್ಮಿ ಮಮ್ಮಿ ಕೂಡ ಮಮ್ಮಿ ಕೂಡ ಹಸಿರು ಗೊತ್ತಾಯ್.
ಮತ್ತು ಇನ್ನೊಂದಷ್ಟು ಕಮೆಂಟ್ ಏನಪ್ಪ ಅಂದ್ರೆ, ಅಕ್ಕ ನೀವು ಸೀರೆ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿರಿ ಅಂತ ಹೇಳಿದ್ರಿ. ಓ ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ನೋಡ್ರಿ ಹೆಸ್ರುಕಾಯಿ ಕಡ್ಕೊಂಬಂದಾನ್ರಿ. ಹೆಸರು ಹೊಲ್ದಾಗ ಹೋಗಿ ಹೆಸ್ರುಕಾಯಿ ಕಡ್ಕೊಂಬಂದಾನ ಅಂತ ನೋಡ್ರಿ. ಹಾಂ ತೋರ್ಸಕತ್ತಾನ. ಮತ್ತು ಏನಪ್ಪ ಅಂತಂದ್ರಿ, ಎಲ್ಲರೂ ಒಂದಿಷ್ಟು ಕಮೆಂಟ್ ಏನಂತಂದ್ರಿ, ನೀವು ಸೀರೆ ಬಿಸ್ನೆಸ್ ಮಾಡ್ರಿ ಅಕ್ಕ ಅಂತ ಹೇಳಿದ್ರಿ. ಹೌದ್ರಿ, ನಾನು ಸೀರೆ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ನಾನು ಹಬ್ಬಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಆದ್ರೆ ಹಬ್ಬಕ್ಕೆ ಮಾಡೋಕ್ಕಾಗ್ಲಿಲ್ಲ ರೀ. ರಕ್ಷಾಬಂಧನಲಿಂತ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ ಫ್ರೆಂಡ್ಸ. ನೀವೆಲ್ಲರ ಸಪೋರ್ಟ್ ಆಶೀರ್ವಾದ ಐತಂತಂದ್ರೆ ರಕ್ಷಾಬಂಧನದ್ಲಿಂತ ಸಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಕೇಳ್ಕೊತೀನಿ ರೀ. ಯಾಕಂದ್ರೆ ಏನೋ ಒಂದು ಹೊಸ ಕೆಲ್ಸಕ್ಕೆ ಕೈ ಹಾಕ್ಲತ್ತೀನಿ, ನಿಮ್ಮೆಲ್ಲರ ಸಪೋರ್ಟ್ ಇದ್ರನ ಮುಂದೆ ಬರೋದಕ್ಕಾಗೋದು. ನಿಮ್ಮೆಲ್ಲರ ಸಪೋರ್ಟ ಅಲ್ಲೂ ಕೂಡ ಇದೇ ರೀತಿ ಕೊಡ್ತೀರಂತ ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾವು ಮುಂದೆ ಬರೋದಕ್ಕಾಗೋದು. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರ್ರಿ. ರಕ್ಷಾಬಂಧನದ್ಲಿಂತ ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಅಲ್ಲಿ ತನಕ ಈಗ ಹಬ್ಬಕ್ಕೆ ಮಾಡ್ಬೇಕಂದ್ರಿ, ಆದ್ರೆ ಆಲಿಲ್ಲ, ರಕ್ಷಾಬಂಧನದಿಂದ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ಅಂತಂದ್ರೆ ಸಂಜೆ ಮುಂದೆ ಹೆಸ್ರುಕಾಯಿ ತೋರಿಸ್ತೀನಿ ರೀ. ಈಗ ಹೆಸ್ರುಕಾಯಿ ಆಗ್ಯಾವ್ರಿ ಹೊಲ್ದಾಗ. ಹೆಸ್ರುಕಾಯಿ ಅಂತೂ ಮಸ್ತ್ನೇ ಆಗ್ಯಾವ್ರಿ. ಸೂರ್ಯ ಮುತ್ತೇನ ಮುಣಗ್ಲಿಕತ್ತ ನೋಡ್ರಿ, ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಕೆಂಪಗೆ ಹೆಂಗೆ ಕಾಣಿಸ್ಕತ್ತ ನೋಡ್ರಿ. ಹಿಂದಿನ ಕ್ಯಾಮ್ರಲ್ಲಿಂದ ತೋರಿಸ್ನಂತಂದ್ರೆ ಚಂದ ಕಾಣಿಸ್ತಾನೆ ರೀ, ತೋರಿಸ್ತೀನಿ ರೀ. ಈಗ ಸೂರ್ಯ ಮುತ್ತೆ ಮುಣಗೋ ಟೈಮಿಗೆ ಹೆಂಗೆ ಕಾಣಿಸ್ತ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಪುಟ್ಟ ಬೆಕ್ಕಿನ ಮರಿ ನೋಡ್ರಿ ಹೆಂಗೆ ಬಂದದ, ಎಷ್ಟು ಚಂದ ಆಗ್ಯದ ನೋಡ್ರಿ ಇದು. ಅದು ಒಂದು ಸ್ವಲ್ಪ ಸೊರಗ್ಯದ್ರಿ, ಯಾಕೋ ಗೊತ್ತಿಲ್ಲ ರೀ. ಒಂದು 8 ದಿವಸ ಒಟ್ಟ ಮನೆಗೆ ಬಂದಿಲ್ಲ ರೀ. ನಾವು ಅನ್ಕೊಂಡೆವು ಅಂದ್ರೆ ಇಲ್ಲೇ ರೋಡ್ ಅದಲ್ರಿ, ರೋಡಿಗೆ ಏನರ ಗಾಡಿಗಳದು ಹೊಡೆದವೇನೋ ಅಂತೇಳಿ ತಿಳ್ಕೊಂಡಿದ್ದೇವೆ ರೀ. ಆದ್ರೆ 8-10 ದಿವಸ ಆದ್ಮೇಲೆ ಮನೆಗೆ ಬಂದ್ರಿ. ಅದು ಎಲ್ಲಿಗೆ ಹೋಗಿತ್ತೋ ಗೊತ್ತಿಲ್ಲ, 8-10 ದಿನ ಮನೆಗೆ ಬಂದಿರಲಿಲ್ಲ ರೀ. ಈಗ 2-3 ದಿನ ಐತ್ರಿ, ಮತ್ತೆ ಹೊಂಟದ ಸೊರಗಿ ಬಿಟ್ಟದ ನೋಡ್ರಿ 8-10 ದಿನ ಮನೆಗೆ ಬರ್ಲಾರ ಸಲ್ಯಾಕಾಗಿ. ಇಲ್ಲಿ ನೋಡ್ರಿ ಹೆಸ್ರುಕಾಯಿ ಎಷ್ಟು ಮಸ್ತ್ನಾಗ ಆಗ್ಯಾವ ನೋಡ್ರಿ. ಹೆಸ್ರುಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ, ಕಾಣಿಸ್ತಿರ್ಬೋದ್ರಿ. ಇಲ್ಲೇ ನೋಡ್ರಿ ಒಂದೊಂದು ಹೆಸ್ರುಕಾಯಿ ತಿನಾಪ್ಲೆ ಆಗ್ಯಾವ್ರಿ. ಅಂದ್ರೆ ಹಿಂಗೆ ದೊಡ್ಡ ದೊಡ್ಡ ತಿನಾಪ್ಲೆ ಆಗ್ಯಾವ್ರಿ. ಒಂದೊಂದು ಹೆಸ್ರುಕಾಯಿನ ಎಳುಕವ ರೀ. ಇಲ್ಲಿ ನೋಡ್ರಿ ಹೆಸ್ರುಕಾಯಿ, ಹೆಸ್ರು ಹೊಲ ನೋಡ್ರಿ ಎಷ್ಟು ಚಂದ ಆಗ್ಯದ. ಹೆಸ್ರುಕಾಯಿ ಅಂತೂ ಮಸ್ತ್ ಆಗ್ಯಾವ್ರಿ. ನೋಡ್ರಿ ಇದು ಒಂದು ಹೊಲ ಪೂರ್ತಿ ಹೆಸರು ಅದ ರೀ. ಹೆಸರು ಏನಿಲ್ಲ ಅಂತಂದ್ರೆ ಒಂದು 20 ಎಕರೆ ಹೊಲ ಹೆಸ್ರುಕಾಯಿ ಹೆಸರೇ ಹಾಕಿದೇವ್ರಿ ಈ ವರ್ಷ. ಇಲ್ಲೊಂದು ಸ್ವಲ್ಪ ಜೇಕ್ ಜಾಸ್ತಿ ರೀ, ಇಲ್ಲೊಂದು ಸ್ವಲ್ಪ ಬರಾಬ್ರಿ ಇಲ್ರಿ. ಆ ಕಡೆ ಅಂತೂ ಮಸ್ತ್ನಾಗ ಅದ ರೀ ಹೆಸರು. ಆ ಕಡೆ ಆಗಿರ್ಬೋದು ಮತ್ತು ಆ ಕಡೆ ಈ ಕಡೆ ಚಂದ ಅದ ರೀ. ಇಲ್ಲೊಂದು ಸ್ವಲ್ಪ ಅದು ಯಾಕಂದ್ರೆ ಹೋದ ವರ್ಷ ಹೀರಿಕಾಯಿ ಟೊಮೆಟೊ ಅದು ಹಾಕಿರಲ್ರಿ, ತರಕಾರಿ ಒಳಗೆ ಜೇಕ್ ಭಾಳ ಜಲ್ದಿ ಆಗ್ತದೆ ರೀ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಜೇಕ್ ಅದ ರೀ, ಹಿಂಗೆ ಒಂದು ಸ್ವಲ್ಪ ಆ ಜೇಕ್ ಇದ್ದಷ್ಟ ಹೆಸ್ರು ಬೆಳೆ ಚಂದ ಇಲ್ರಿ. ಈ ಕಡೆ ಎಲ್ಲ ನೋಡ್ರಿ ಎಷ್ಟು ಚಂದ ಅದ ಹೆಸ್ರು ಅಂತಂದ್ರೆ ಜೇಕ್ ಇರ್ಲಾರ್ದ ಕಡೆ ನೋಡ್ರಿ ಎಷ್ಟೊಂದು ಮಸ್ತ್ನಾಗ ಬಂದದ. ಈಗ ನೋಡ್ರಿ ಟೈಮ್ ಅಂತ್ರ ರಾತ್ರಿ 7:30 ಆಗ್ಯದ್ರಿ. ಈಗ ಅಡ್ಗೆ ಮಾಡಬೇಕು. ಅಡ್ಗಿಗೆ ಅಂತಂದ್ರೆ ಅವ್ವ ಅನ್ನಕ್ಕೆ ಇಟ್ಟಾಳ್ರಿ.
ಯಜಮಾನ್ರ ಉಸುಳಿ ತೊಗೊಂಬಂದಾರ್ರಿ, ಮಿಕ್ಸ್ ಉಸುಳಿ ತೊಗೊಂಬಂದಾರಿ ಸಂಜೆ ಊಟಕ್ಕೆ. ಅದಕ್ಕೀಗ ಅದನ್ನೇ ಮಾಡಂತ ಹೇಳ್ರಿ. ಮಿಕ್ಸ್ ಉಸುಳಿ ಮಾಡ್ತೀನಿ ರೀ ನಾನು. ಅದರ ರೆಸಿಪಿ ನಾನು ಇಲ್ಲಿವರೆಗೂ ಶೇರ್ ಮಾಡ್ಕೊಡಿಲ್ಲ ಅಂತ ಅನ್ಸಕತ್ರಿ ನನಗೆ. ಮಿಕ್ಸ್ ಉಸುಳಿನ ಯಾವ ರೀತಿ ಮಾಡ್ತೀವಿ ಅಂತೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಫುಲ್ ಬೆಳಕ ಬೆಳಕ್ರಿ ರಾತ್ರಿಗೆ ನಮಗಂತೂ, ಯಾಕಂದ್ರೆ ಲೈಟ್ ಹೊಂಟಾವಲ್ರಿ ಈಗ. ಇಲ್ಲೇ ನೋಡ್ರಿ ಹೊರಗೊಂದು ಬಲ್ಬ್ ಹಾಕಿದೆವು, ಇಲ್ಲಿ ಮನೆಗೆ ಒಂದು ಬಲ್ಪ, ಹೊರಗನು ಬಲ್ಬ್ ಹಾಕಿದೇವಲ್ರಿ. ಈಗ ಹೊರಗೆ ಮಕ್ಕೊಂಡಾರಿ ಸಮು ಮತ್ತು ಸಮೃದ್ಧಿ ಅವರಿಬ್ರು ಭೀ. ಈಗ ರಾತ್ರಿಗೆ ಏನಿಲ್ಲ ನೋಡ್ರಿ, ಫುಲ್ ಬೆಳ್ದಿಂಗಳು ಬೆಳಕು ಬಿದ್ದಂಗೆ ಆಗಿಬಿಡ್ತದ. ಯಾಕಂದ್ರೆ ಇಷ್ಟು ದಿನ ಕತ್ಲಾಗಿದ್ದು ಇದು ಇದು ಭಾಳ ಬೇಸರ ಹೋಗಿತ್ತು. ಎಂದರೆ ಲೈಟ್ ನೋಡ್ತೀವಪ್ಪ ಅನ್ನಂಗಾಗಿತ್ತು. ಆದ್ರೆ ಈಗಂತೂ ಇಲ್ರಿಪ್ಪ. ಮತ್ತು ಒಂದು ತಿಂಗಳ ಬಂತಲ್ಲ, ಒಂದು ತಿಂಗಳು ಆಗ್ತಾ ಬಂತ್ರಿ ಈಗ ಲೈಟು ಬರ್ಲಕತ್ತು. ಸಂಜೆ ಮುಂದೆ 6 ಗಂಟೆಗೆ ಕೊಟ್ರಂದ್ರೆ ಮುಂಜಾನೆ 6 ಗಂಟೆಗೆ ತೆಗಿತಾರೆ ರೀ. ಹಾಗಾಗಿ ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ಯದ ನೋಡ್ರಿ ನಮಗಂತೂ ಲೈಟ. ಇಲ್ಲೇ ನೋಡ್ರಿ, ಇಲ್ಲೇ ಹೊರಗೊಂದು ಲೈಟ್ ಹಾಕ್ಬಿಟ್ಟಿವ್ರಿ. ಅದಕ್ಕೆ ಈಗಂತ್ರ ಸಮೃದ್ಧಿ ಮಕ್ಕೊಂಡಾಳ ಇಲ್ಲೇ ಜೋಳ್ಗಿದಾಗ ನೋಡ್ರಿ, ಮಕ್ಕೊಂಬಿಟ್ಟಾಳ ಆಕಿನೂ. ಸಮ್ಮಗಂತಂದ್ರೆ ಅಲ್ಲಿ ಮಂಚಕ್ಕೆ ಹಾಕಿನ್ರಿ ಆ ಕಡೆ, ಯಾಕಂದ್ರೆ ಒಂದು ಸ್ವಲ್ಪ ಲೈಟ್ ಇರೋದು ಹೆಂಗ್ರಲ್ರಿ, ಹುಳಗಳೊಂದು ಜಲ್ದಿನೇ ಆಗ್ಬಿಡ್ತಾವ್ರಿ. ಇಲ್ಲಿ ನೋಡ್ರಿ ಲೈಟಿನ ಹುಳ ಆಗ್ಯಾವ, ಅಸ್ಲಿಗೆ ಸಮ್ಮಗ ಆ ಕಡೆ ಹಾಕ್ಬಿಟ್ಟಿನಿ ರೀ. ಕಪ್ಪಿ ನೋಡ್ರಿ, ಕಪ್ಪಿ ನೋಡ್ರಿ, ಇಲ್ಲೇ ಒಂದು ಕಪ್ಪಿ ನೋಡ್ರಿ ಹೆಂಗೆ ಬಂದದ. ಹೊಲ್ದಾಗಿದ್ರು ನೋಡ್ರಿ ಇವೆಲ್ಲ ಬರ್ತಿರ್ತಾವ. ಯಾಕಂದ್ರೆ ಪೂರ್ತಿ ಹಿಂಗೆ ಹೊರಗಲ್ರಿ ನೋಡ್ರಿ, ಪೂರಾ ಬೈಲ. ಹಾಗಾಗಿ ಇವು ಹೊರಗಿಂದ ಹೊಲ್ದಂದೆಲ್ಲ ಬಂದ್ಬಿಡ್ತಾವ್ರಿ ಕಪ್ಪಿಗಳು. ಹೆಂಗೆ ಬಂದದ ನೋಡ್ರಿ, ಇಲ್ಲಿ ನೋಡ್ರಿ. ಹಾಂ, ನಾಯಿನೂ ಬಂದು ಕೂತದ. ಫುಲ್ ಕತ್ತಲ್ರಿ ಹೊರಗಂತೂ, ಆದ್ರೆ ಮನ್ಯಾಗಂತೂ ಫುಲ್ ಬೆಳಕಾಗಿಬಿಟ್ಟದ ನೋಡ್ರಿ ಈಗಂತೂ. ಈಗ ಹೋಗಿ ಅಡುಗೆ ಮಾಡಮ್ರಿ. ಇಲ್ಲಿ ನೋಡ್ರಿ ಮಿಕ್ಸ್ ಉಸುಳಿ ಅಂತಂದ್ರೆ ನೋಡ್ರಿ, ಕಡ್ಲಿ ಕಾಳವ, ಬಟಾಣಿ ಕಾಳವ, ಹೆಸ್ರು ಕಾಳು, ಮೆಟ್ಟಗಿ, ಹುಲುಲಿ, ಅಲಸಂದಿ ಕಾಳು ಎಲ್ಲ ಕಾಳವ ನೋಡ್ರಿ. ಈ ರೀತಿ ಮೊಳಕೆ ಕಾಳು ರೀ. ಯಜಮಾನ್ರಿಗೆ ಇವಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ಕಲಬುರ್ಗಿ ಹೋದಾಗ ಒಮ್ಮೆ ಇದ್ದಪ್ಪ ಅಂತಂದ್ರೆ ತೊಗೊಂಡು ಬಂದೇ ಬಿಡ್ತಾರೆ ರೀ ಅವ್ರು, ಬಿಟ್ಟಂತೂ ಬರಂಗಿಲ್ಲ ನೋಡ್ರಿ. ಇವಾಗ ಒಂದು ಸ್ವಲ್ಪ ಯಾಕಂದ್ರೆ ಅವ್ರ ನೆನೆ ಹಾಕಿರ್ತಾರಲ್ರಿ, ಒಂದೊಂದು ಸರ್ತಿ ಹಳ್ಳ ಅದು ಬರ್ತಿರ್ತಾವ್ರಿ. ಅದಕ್ಕೆ ನೋಡಕತ್ತೀನಿ ರೀ ಈಗ ಹಳ್ಳ ಅದು ಇರಂಗವ ಅಂಥೇಳಿ.
ಈ ಸಾರಿ
ಐಸ್ ಕಲಿಸ್ತೀನಿ. ಮತ್ತು ಒಂದು 2 3 4 ಸರ್ತಿ ನೀರ್ನ್ಯಾಗ ತೊಳಿತೀನಿ ರೀ ಇವಕ್ಕೆ ಈಗ. ಮತ್ತಂದ್ರೆ ಅವ್ರಿಕಾಯಿ ಇದ್ದು ರೀ ಮನ್ಯಾಗ ಹಸಿವು, ಅದ್ರದ ದಮ್ಮನ್ ಕಾಳಿದ್ದು ರೀ, ಅವನ್ನ ಬಿಚ್ಚಿ ತೊಗೊಂಡಿವಿ ನೋಡ್ರಿ. ಇವು ಅವ್ರಿಕಾಳು ಮಿಕ್ಸ್ ಮಾಡ್ತೀನಿ ರೀ ಇದ್ರೊಳಗೆ ನಾನು, ಯಾಕಂದ್ರೆ ಅವ್ರಿಕಾಳು ಹಸಿ ಅವ್ರಿಕಾಯಿ ಇದ್ದು ರೀ ಮನ್ಯಾಗ, ಅದನ್ನೇ ಬಿಚ್ಚಿ ಕಲ್ಸೀವಿ ರೀ. ಈಗ ಇವಕ್ಕೆ ನೀರು ಹಾಕಿ, ನಿನ್ನೆ 11ಕ್ಕೆ ಬಂತಲ್ಲ ರಾತ್ರಿ ನಾವು ಮಕ್ಕೊಂಡ್ಮೇಲೆ. ಇವತ್ತೆಲ್ಲ ಚಂತನ ಹಂಗೆ ಚಾಲನೆ ಅದ, ಸಣ್ಣ ಜರ ಜರ ಜರ. ರಾತ್ರಿಗೆ ಏನು ಮಾಡ್ತದೆ ನಾ ಮಳೆ.
ದಗಿ ಅದಲ್ಲ.
ದಗಿ ಅದ. ಮತ್ತೊಂದು ಜರ ಬಂದ್ರೆ ಭೀ ನಡೀತದೆ ಈಗ.
ಹ್ಮ್.
ಮತ್ತು ಎಷ್ಟ್ ದಿನ ಆಯ್ತು ಮಳೆ ಬರ್ಲಾರ್ದು. ಈಗ ನೋಡ್ರಿ ಇವ ನೀರಾಗ ತೊಳೆದೀನಿ, ಇವು ನೀರು ಜಾನಿ ಇನ್ನೊಂದು 2 ಸರ್ತಿ ನೀರಾಗ ತೊಳೆದು ಬಿಟ್ಟ ತೊಗೋತೀನಿ ರೀ. ಇವು ನೋಡ್ರಿ ಎಷ್ಟು ಚಂದಾಗ್ಯಾವ ನೋಡ್ರಿ. ಮೊಳಕೆ ಕಾಳಿನ ಉಸುಳಿ ಪಲ್ಯ ಮಾಡಿದ್ರೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಈ ರೀತಿ ಮಕ್ಕಳಿಗಂತೂ ಭಾಳ ಚಲೋ ನೋಡ್ರಿ.
ಗ್ಯಾಸಿನ ಮ್ಯಾಗ ಬೊಗೋಣಿ ಇಟ್ಟಿನ್ರಿ. ಇದಕ್ಕೀಗ ಎಣ್ಣೆ ಹಾಕೊತೀನಿ ಉಸುಳಿ ಮಾಡ್ಲಕ್ಕ. ಸಾಕ್ರಿ ಎಣ್ಣೆ. ಒಂದು ಸ್ವಲ್ಪ ಸಾಸ್ವಿ ಜೀರಿಗೆ ಹಾಕೊಂಡಿನಿ. ಈಗ ನೋಡ್ರಿ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಕತ್ತಾವ. ಈಗ ಉಳ್ಳಾಗಡ್ಡಿ ಹಾಕೊಂಡಿನಿ. ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಇದ್ರೆ ನೀವು ಹಾಕೋಬೋದ್ರಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಟೊಮೆಟೊನ ಹಾಕಿಲ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಕರಿಬೇವು ಹಾಕೊಂಡೀನಿ ರೀ. ಒಂದು ಹಿರಿ ಆಗೋಷ್ಟ ಕೊತ್ತಂಬರಿ ಸೊಪ್ಪು ಹಾಕೊಂಡಿನಿ. ರುಚಿಗೆ ತಕ್ಕಷ್ಟ ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಪುಡಿ, ಸಾಂಬಾರು ಮಸಾಲ ಅರ್ಧ ಟೇಬಲ್ ಸ್ಪೂನ್. ಈಗ ಖಾರದ ಪುಡಿ 1 ಟೇಬಲ್ ಸ್ಪೂನ್. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕಿನ್ರಿ. ಈಗ ಎಲ್ಲ ಒಂದು ಸ್ವಲ್ಪ ತಿರುವಿ ಈಗ ಇದಕ್ಕೆ ಇವ ಕಾಳುಗಳು ತೊಳೆದಿಟ್ಟಿನಲ್ರಿ, ಮೊಳಕೆ ಕಾಳು ಇವು ಹಾಕೊಂಬಿಡಮ್ರಿ. ಈಗ ಇವ ತಿರುವಾಮ್ರಿ ನೋಡ್ರಿ. ಇದೆಲ್ಲ ಚಂದತ್ನಾಗಿ ತಿರುವಿ ಬಿಟ್ಟು ತೊಗೋತೀನಿ ರೀ. ಯಾಕಂದ್ರೆ ಒಂದು ಕೈಯಾಗ ಫೋನ್ ಹಿಡ್ದೀನಿ, ಒಂದು ಕೈಯಲ್ಲಿ ತಿರುಗ್ಲತ್ತೀನಿ, ತಿರುಗ್ಲಿಕ್ಕೆ ಬರ್ಲಾಗ್ಯದ್ರಿ. ಈಗ ತಿರುವಿ ಬಿಟ್ಟು ತೊಗೋತೀನಿ ರೀ ಎಲ್ಲ ಮಸಾಲೆನ. ಈಗ ನೋಡ್ರಿ ಇದಕ್ಕೆ ತಿರುವಿ ಒಂದು 2 ವಾಟಿ ಆಗುವಷ್ಟ ನೀರು ಹಾಕೀನಿ ರೀ ನಾನು. ತಿರುವಿ ಬಿಟ್ಟು ನೋಡ್ರಿ ಈಗ ಕುದಿಬೇಕಲ್ರಿ, ಅದಕ್ಕೆ ನೀರು ನೋಡ್ರಿ ಇಷ್ಟು ಹಾಕಿನಿ. ಯಾಕಂದ್ರೆ ಗ್ಯಾಸಿನ ಮ್ಯಾಗ ನೀರು ಭಾಳ ಸುಡ್ತದ್ರಿ. ಒಲೆ ಮ್ಯಾಗ ಅಂತಂದ್ರೆ ನೀರು ಕಡಿಮೆ ಸುಡ್ತಾವ್ರಿ. ಗ್ಯಾಸಿನ ಮ್ಯಾಗ ಗ್ಯಾಸ್ ಫುಲ್ ಇರ್ತಲ್ರಿ, ನೀರು ಭಾಳ ಸುಡ್ತಾವ. ಅದಕ್ಕೆ ನೀರು ಹಾಕಿ ನೋಡ್ರಿ. ಈಗ ಒಂದು 15 ನಿಮಿಷ ಕುದು ಅಂದ್ರೆ ಕಾಳು ಕುದಿತಾವ್ರಿ. ಈಗ ಮ್ಯಾಲ ಮುಚ್ಚಿ ಕುದಿಲಾಕ ಬಿಡ್ತೀನಿ ರೀ. ಈಗ ನೋಡ್ರಿ ಕುದಿಲಿಕತ್ತದ ಪಲ್ಯ ಕುದ್ದದ. ಇನ್ನೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಕುದಿಸ್ತೀನಿ ರೀ. ನೀರೆಲ್ಲ ಬತ್ಲಾಕ ಬಂದಾವ, ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಈಗಂತೂ ನೋಡ್ರಿ ಪಲ್ಯ ಅಂತೂ ಹೋಯ್ತ್ರಿ. ಇನ್ನು ಊಟ ಮಾಡ್ಬೇಕ್ರಿ. ಎಲ್ಲರೂ ಊಟ ಮಾಡ್ತೇವೆ. ಖಡಕ್ ಜೋಳದ ರೊಟ್ಟಿ ಅವ, ಬಿಸಿ ಬಿಸಿ ಅನ್ನ ಮಾಡ್ಯಾಳ್ರಿ ಅವ್ವ. ಖಡಕ್ ಜೋಳದ ರೊಟ್ಟಿ, ಬಿಸಿ ಬಿಸಿ ಅನ್ನ ಮತ್ತು ಈ ಉಸುಳಿ ಪಲ್ಯ ಹಾಕೊಂಡ್ರೆ ಆ ಊಟಕ್ಕಂತೂ ಇನ್ನೇನು ಬೇಡ ಅನಿಸ್ತರಿ. ಯಾಕಂದ್ರೆ ಉಸುಳಿ ಪಲ್ಯ ಅಂತೂ ಇಷ್ಟ ಮಸ್ತಾಗಿರ್ತದೆ ಅದು ಹೇಳೋಕ್ಕಾಗಂಗಿಲ್ಲ, ಅಷ್ಟು ಸೂಪರಾಗಿ ಬರ್ತದೆ. ಯಾಕಂದರೆ ಎಲ್ಲ ಪಲ್ಯಕ್ಕಿಂತನೂ ಈ ರೀತಿ ಎಲ್ಲ ಥರದ ಮಿಕ್ಸ್ ಕಾಳುಗಳು ಇರ್ತಾವಲ್ರಿ, ಹಾಗಾಗಿ ಪಲ್ಯ ಭಾಳ ಟೇಸ್ಟಿಯಾಗಿರ್ತದೆ ಇದು. ಅದಕ್ಕೀಗ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮಂತ್ರಿ. ಊಟದ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ರೀ 9 ಗಂಟೆ ಆಗ್ಯದ ನೋಡ್ರಿ. ಈಗ ರಾತ್ರಿ 9 ಗಂಟೆ ಆಗ್ಯದ ರೀ. 9 ಗಂಟೆ 10 ಗಂಟೆ ತನಕ ಊಟ ಮಾಡ್ತೇವೆ ನಾವು. ಯಾಕಂದ್ರೆ ಊಟ ಅಂತೂ ಜಲ್ದಿ ಮಾಡಲ್ರಿ, ಸಂಜೆ ಮುಂದೆ ಲೇಟ್ ಮಾಡಿನೇ ಊಟ ಮಾಡಿದ್ರೆ. ಅಡ್ಗೆ ಮಾಡೋದ ನಾವು 8 ಗಂಟೆಲಿಂದ ಸ್ಟಾರ್ಟ್ ಮಾಡ್ತೇವೆ, 8 ಗಂಟೆ 7:30 ಗಂಟೆಲಿಂದ.
ಮಾಡ್ದ ಸಂಜೆ ಮುಂದೆ ರೊಟ್ಟಿ ಅದು ಏನು ಮಾಡಲ್ರಿ. ಏನೋ ಚಪಾತಿ ಮಾಡೋದಿತ್ತಂದ್ರೆ ಅಷ್ಟ ಚಪಾತಿ ಅಷ್ಟ ಮಾಡ್ತೇವೆ ರೀ ಸಂಜೆ ಮುಂದೆ ಯಾವಾಗರೇ ಮಾಡ್ಬೇಕು ಅನ್ಕೊಂಡ್ರೆ. ಯಾಕಂದ್ರೆ ಇವತ್ತು ಮುಂಜಾನೆ ಚಪಾತಿ ಮಾಡಿನಲ್ರಿ, ಹಾಗಾಗಿ ಈಗ ಚಪಾತಿನೂ ಮಾಡ್ಲತ್ತಿಲ್ಲ. ಜೋಳದ ರೊಟ್ಟಿ ಅವ್ರಿಗೆ ಕಡಕ ಅದಕ್ಕೆ ಬ್ಯಾಡ ಅಂದ್ರಿ, ಚಪಾತಿನೂ ಮಾಡ್ಲತ್ತಿಲ್ಲ. ರೊಟ್ಟಿ ಅಂತೂ ಸಂಜೆ ಮುಂದೆ ಮಾಡಲ್ರಿ ಜಾಸ್ತಿ ನಾವು, ಏನೋ ಅಚಾನಕ್ ಯಾವಾಗರೆ ಅಷ್ಟ ಮಾಡ್ತೇವೆ ರೀ. ಖಡಕ್ ರೊಟ್ಟಿದು ಅಂದ್ರೆ ಆಯ್ತು ರೀ, ನಮ್ಮ ಮನ್ಯಾಗಂತೂ ಎಲ್ಲರೂ ಖಡಕ್ ರೊಟ್ಟಿ ಉಣ್ತೇವೆ. ಇವು ನೋಡ್ರಿ ಯಜಮಾನ್ರ ಪಾಪಡಿ ತೊಗೊಂಬಂದಾರ್ರಿ ಹುರ್ದಿವ. ಇವ ಎಣ್ಣೆ ಒಳಗೆ ಫ್ರೈ ಮಾಡಿವಲ್ರಿ ಇವ, ಹುಸುಕ್ನ್ಯಾಗ ಫ್ರೈ ಮಾಡಿ ಇರ್ತಾವ್ರಿ ಇವ. ಯಾಕಂದ್ರೆ ಮಕ್ಳಿಗೆ ಭಾಳ ಚಲೋ ನೋಡ್ರಿ ಇವು. ಯಾಕಂದ್ರೆ ಎಣ್ಣೆ ಇದ್ದು ಅಂತಂದ್ರೆ ಮಕ್ಕಳು ಕೆಮ್ತಾರ, ಕಫ ಜಾಸ್ತಿ ಆಗ್ತದೆ. ಆದ್ರೆ ಈ ರೀತಿ ಹುಸುಕಿನೊಳಗೆ ಹುರಿದಿವು ಅಂತಂದ್ರೆ ಒಟ್ಟ ಎಣ್ಣೆ ಇರಂಗಿಲ್ಲ, ಏನಿಲ್ಲ ರೀ. ಇವಕ್ಕೆ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪನೂ ಎಣ್ಣೆ ಇಲ್ರಿ, ಎಣ್ಣೆ ಅಂಶನೇ ಇರಲ್ರಿ. ಯಾಕಂದ್ರೆ ಹುಸುಕಿನೊಳಗೆ ಹುರಿದಿರ್ತಾರಲ್ರಿ ಇವಕ್ಕೆ, ಹಂಗಾಗಿ ನೋಡ್ರಿ ಏನು ಎಣ್ಣೆ ಇರಂಗಿಲ್ಲ. ಮತ್ತು ಚಂದ ಭೀ ಇರ್ತಾವೆ, ಫ್ರೈ ಸುಟ್ಟಿರ್ತಾವ್ರಿ ಇವು ನೋಡ್ರಿ, ಎಷ್ಟು ಚಂದ ಸುಟ್ಟವು, ಎಣ್ಣೆ ಫ್ರೈ ಮಾಡ್ದಂಗೆ ಆಗ್ಯಾವ್ರಿ. ಆದ್ರೆ ಎಣ್ಣೆ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪನೂ ಇವಕ್ಕೆ ಎಣ್ಣೆ ಅನ್ನೋದ ಹೂನಕ್ಕಿರಲ್ರಿ. ಇವೊಂದಿಷ್ಟು ತೊಗೊಂಬಂದಾರ್ರಿ. ಮತ್ತು ಇವ ರಾಗಿ ಪಾಪಡ್ ಅಂತ್ರಿ, ಅವು ಭೀ ಒಂದು ಸ್ವಲ್ಪ ತೊಗೊಂಬಂದಾರ್ರಿ. ಇಲ್ಲಿ ನೋಡ್ರಿ ಇವ ರಾಗಿ ಅಂತಂದ್ರೆ ಈ ರೀತಿ ಅವ ನೋಡ್ರಿ. ಇವು ಭೀ ಎಲ್ಲ ಹುಸುಕ್ನ್ಯಾಗ ಫ್ರೈ ಮಾಡಿಯವ ರೀ, ಯಾವ ಭೀ ಎಣ್ಣೆ ಕರ್ದಿವು ಇಲ್ರಿ ಒಟ್ಟ. ಯಾಕಂದ್ರೆ ಸಮೃದ್ಧಿಗೆ ತಿಲಕ್ ಚಲೋ ಆತಾವ ಅಂಥೇಳಿ ತೊಗೊಂಬಂದಾರ್ರಿ ಇವು ಇವತ್ತು. ಚಂದವ ನೋಡ್ರಿ ಇವ ಈ ರೀತಿ ಪಾಪಡ್ಗಳು. ಮಕ್ಳಿಗೆ ಪಾಪಡ್ ಕೊಡ್ಸಂಗಿತ್ತಂದ್ರೆ ಈ ರೀತಿ ಪಾಪಡ್ ಕೊಡಿದ್ರೆ ಭಾಳ ಚಲೋ ನೋಡ್ರಿ. ಯಾಕಂದ್ರೆ ಮಕ್ಕಳು ಇಂಥವಂತಂದ್ರೆ ಭಾಳ ಇಷ್ಟಪಡ್ತಾರೆ ರೀ ಪಾಪಡಿಗಳಂತಂದ್ರೆ. ಹಾಗಾಗಿ ಎಣ್ಣೆ ಫ್ರೈ ಮಾಡಿವೆ ದಿನ ಕೊಟ್ರೆ ಕೆಮ್ಮು ಚಾಲು ಮಾಡಿಬಿಡ್ತದೆ. ಹಸ್ಲಕ್ಕೆ ಇಂಥವು ಇದು ಅಂತಂದ್ರೆ ಭಾಳ ಚಲೋ ನೋಡ್ರಿ. ಬರ್ರಿ ಊಟ ಬಾ.
10 ಎಕರೆ ಬಟ್ಟೆಗಾರಲ್ಲ ಒಟ್ಟು ಹೊಡಿಬೇಕು ಇಡೀ. ಇಂಥ ವರಪ್ ಸಿಗಲ್ಲ ಮತ್ತ. ಸ್ವಲ್ಪ ಹನಿ ಬಂದ್ರೆ ಕೆಡತ್ತದ.
ಆಯ್ತು, ನಾಳೆ ಒಂದಿನ ಆತಾವನ ರೆಡಿ.
ನಾಳೆ ಸುಲ್ತಾನ್ಪುರ ಹೊಡಿಬೇಕಲ್ಲ.
ಸುಲ್ತಾನ್ಪುರ್ಲ ಹುಲ್ಲಿ ಹಣ್ಣು ನೋಡಿ ಅಡ್ಡೆ.
ಅವೇ ಹೊಡಿಬೇಕು, ಒಣಗೋಟ್ ಒಣಗ್ತ ಓಟ್ ಹೋಗ್ತದ. ಉಳಿದಿದ್ದ ತಾನೇ ಸುಡುತ್ತದ, ಓಟ್ ಎಡಿಗೆ ಹೋಗ್ತದ. ಚಾಪ್ ಹೊಡೋದು ಹುಲ್ಲ.
ಈಗ ಕೈಲಿ ನೋಡಿ.
ಅದೇ ಒಂದು ವಾರ ಬೇಕಂದ ನಾವು ನೋಡು.
ಅದೇ ಮಾಡಿದೆ. ಅದೇ ನಾಳೆ ನಾ ಮಂಗಳವಾರ, ನಾಡ್ದಲ್ಲ, ಮಂಗಳವಾರ ದಿನ ನೋಡ್ದಲ್ಲ ಹಬ್ಬದ ದಿನ.
ಇಲ್ಲ, ಸುಡ್ತಾರೆ ವರ್ಷ ಕೂಡ ಎಣ್ಣೆ ಅದು.
ಅಯ್ಯೋ ಅಯ್ಯ, ಅದು ಈಗ ಕಿತ್ತೆ ಆಗ್ತೈತಿ. ಈಗ ಬುಡ ತೆಗ್ದ ಸ್ವಲ್ಪ.
ಸರಿ ಬೆಳಪ್ಪ, ಕಿತ್ತ ಹತ್ರ ಕೂಡ ಅದ್ರ ಕೂಡ ಹುಳ ಬೀಳ್ತಾವಲ್ಲಿ ಪ್ಲೇಟಿನ.
ಚಾ ಈ ಕಡೆ ಕೊಡು.
ಅಲ್ಲೇ ನೀ ಹತ್ತಲ್ ಬಿಟ್ಕೊಂಡ್ ಕೊಡ್ಕೊಳ್ಳಿ, ಈ ಕಡೆ ಕುಡ್ಗ. ಕಡಕ್ ರೊಟ್ಟಿ ನೋಡಿ, ಚಪಾತಿ ಖಾಲಿ. ಈಗ
ಏನಂದ್ರು?
ಖಾರ ಇದೆ ಪಲ್ಯ.
ಏನ ಮತ್ತಲ್ಲ. ಹ್ಞೂ ಹ್ಞೂ.
ಸ್ವಲ್ಪ ತೆಗಿ.
ಸ್ವಲ್ಪ ಸ್ವಲ್ಪ
ನಾಳೆಗೆ ಆಟೋ ತೊಗೊಂಡು ಬಾ ಅಂತ ಹೇಳಿ ನನಗೆ.
ಆಟೋ ತಗೊಂಡು
ಒಂದು
ಒಯ್ದು.
ಒಯ್ಲಕ್ಕ
ಹಾಂ.
ಹ್ಞೂ ಹೋಗೋದು.
ಎಲ್ಲಿಗೆ? ಇಲ್ಲಿಗೆ ಬರ್ತಾನ?
ಹ್ಞೂ ಸುಳ್ಗೆ ಬಾ ನೀನು.
ನೀವು ನಸಿಕ್ನಾಗ ಹೋಗಿ ಈ ಕಡೆ ತರ್ತೀರಿ.
ಮತ್ತು ಅಲ್ಲಿ 7:30 8 ಆಯ್ತಪ್ಪ, ಅಲ್ಲಿ ಯಾರು ದಿಕ್ಕಿಲ್ಲ.
ಅಲ್ಲಿ ಎಷ್ಟು?
ಅಲ್ಲೇ ಎಲ್ಲಿ ಹಿಡ್ತಂದ್ರೆ ಹೊಸು ಹೋಯ್ತಾರೆ ಅಂತ ಹೇಳ ಅವನಿಗೆ.
ನೀವು ಅದ್ರಾಗ ಆ ಹಪ್ಪಳ ಕೊಡು.
ಇದೊಂದು ಹಡವನ್.
ನಾವು
ಹಪ್ಪಳ
ನೀವು ಇದು
ಇವು ಕೊಡ್ತೇವೆ ಕೊಡ್ತೀವಿ, ಅವು ಅಲ್ಲೇ ಅದಾವ.
ಯಾವ ತಗೋತೀರಿ?
ದಿಕ್ಕಿದು ಆಯ್ತು.
ಹಾಕೋರಿ.
ಮ್ಯಾಲೆ ಹೆಂಗಲಿಗೆ ಆಗ್ಬೇಕಿತ್ತು.
ಹ್ಞೂ
ಹೆಂಗಲ್ಲ.
ಮ್ಯಾಲೆ ಹೆಂಗಲಿಗೆ ಆಗ್ಬೇಕಿತ್ತು.
ಇಲ್ಲಿ ಪೂರ ಮೇಲಂದಿ.
ಖಾಲಿ ಆಗ್ಬೇಕಲ್ಲ ಖಾಲಿ.
ಹ್ಞೂ, ಒಳಗದ.
ಹುಳ ಬರ್ತದೆ.
ಹುಳ ಬಾಕ್ಲಿಗೆ ಆಗ್ಯಾವ.
ನೀರು ಅದು ಇಳಲ್ಲ ಮಳೆ ಅದು.
ಯಾಕಡೆ?
ಅದಕ್ಕೆ
ನಾಳೆಗೆ ಹೋಯ್ತಲ್ಲ.
ಹ್ಞೂ, ಕರೆಂಟಿಗೆ ಮತ್ತೆ ನೀರು ಹೇಳಲ್ಲ.
ಏನಂತ
ಒಯ್ರಿ.
ಸುಮ್ಮ ಎಲ್ಲಿ ಈ ಕಡೆ
ಹಿಡಿಯಾಕ
ಇಲ್ಲಿ ಕಿದೆ ಅಂಗಲಿಗೂ ಬರ್ತಲ್ಲ ಕಿಲೆ.
ಹ್ಞೂ, ಕಿಲ್ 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 ಬರ್ತವ.
ಹೆಸರು ಬೆಳಿತದಲ್ಲಿ.
ಹ್ಞೂ, ಅಲ್ಲಿ ಬಾರು ಹಾರು ಕಿದ್ ಗಾಡಿ ಹತ್ರ ಕಿಲಿ.
ಅಲ್ಲಿ ಇರ್ತಲ್ಲಿ ಬರ್ತವೇನಂತ ಅಲ್ಲ.
ಹ್ಞೂ, ಆಗಲ್ಲ. ಕಿಟಕಿ ಅಂತಂದ್ರೆ ಬರ್ತದ ಮ್ಯಾಕ. ಇವತ್ತಲ್ಪ ಎತ್ತರ ಹೋಗ.
ಶೇಂಗಾ ಕೊಡ್ಲೆ?
ಹ್ಞೂ ಹ್ಞೂ
ಶೇಂಗಾ ಶೇಂಗಾ ಬಿಡ್ತೀರ ಅಂತ ನಾ ಶೇಂಗಾ ತಂದೆ. ಪಾಪಡಿ ತಗೊಳ್ಳಿ ಹೊಲ ಎಣ್ಣೆ ಕರ್ದ ಹಾಕ್ತಾರೆ, ಇದ್ರ ಟೇಸ್ಟ್ ಕಮ್ಮತ್ತ.
ಕೆಮ್ಮತ್ತಲ್ಲ.
ಕೇಸ್ ಬರ್ತಾವ ಅಂದ್ರೆ ಇವತ್ತು
ತುಕ್ಕೊಳ ಇವೇ ಚಲೋ.
ಕೆಂಪಲ್ಲ ಎಣ್ಣೆ.
ಹ್ಞೂ.
ಕನ್ನಡಲ್ಲ
ಯಾವ
ತಿರ್ಲಕ್ಕಿವಿ ಯಾವಾಗ ವಿಷಯ
ಹ್ಞೂ ಅಯ್ಯೋ ಮನ್ಯಾಗ ಇಲ್ಲವ ಏನೋ.
ರೂಟ್ರ್ ಅಲ್ಗಳು ಮನೆ ಮನೆ ಹಾಕಿರಿ ನೀವು ರೀ.
ಅದಕ್ಕೆ ಭಾಳ ತಗೋಬೇಡ ಅಂತ.
ಈಗ ಮೊದಲು ಹಳಿ ಫಿಟ್ ಮಾಡ್ಕೊಂಡು ಅಲ್ಲೇ ಮೇಲೆ.
ಕರ್ನೆ ಒಂದ್ ಕಡೆ ನೀವು.
ಹೆಸರು.
ಅದು ಮತ್ತೆ ಮೂರು ಸಲ ಅದಕ್ಕೆ
ಹ್ಮ್.
ಕರ್ನೆ ಕೊಡೋದು ಅದೊಂದು ತಿಂತಿತ್ತು ಮೂರು ಸಲ ಅದಕ್ಕೆ.
ಅದಕ್ಕೆ ದೂರ ಕಟ್ಟಿರಲ್ಲ, ಹಂಗ ಕಂಡಲ್ಲ ಇದಲ್ಲ.
ಅದಕ್ಕೆ ಇಲ್ಲೇ ಕಟ್ಟಿವ್ರ.
ಅದು ಸಾಕಲಪ್ಪ ಹಾಲು ಕುಡುದು. ಅನ್ನೋದು
ಹಾಲು ಕುಡ್ದ ಚಪಾತಿ ತಿನ್ನೋದು, ಒಮ್ಮೊಮ್ಮೆ ಮಕ್ಕೊಂಡದ ಇದು.
ಹೆಚ್ಚು ಮಾಡಿಬಿಟ್ಟಾರ ಹಾಲು ಕಿಸೊಂದು ಹಾಕ್ಯಾನ.
ರೊಟ್ಟಿ ಅಂತೂ ಮುಟ್ಟಲ್ಲೇ ಅದು. ಅನ್ನ ಬಿ ತಿನ್ನೋದು, ಹಾಲಾದ ಅಟ್ಟೆ ತಿಂತದ.
ಅನ್ನನೇ ಹಾಕ್ಬೇಕಂತ ಅದಕ್ಕೆ.
ಅನ್ನ ಬಿ ತಿಂದಿಲ್ಲ ಅದು ನಿನ್ನೆ, ಅನ್ನ ತಿಂದಿಲ್ಲ.
ಅನ್ನ ಹಾಲು ತಿಂದ ಬಿಡ್ತದ.
ಅನ್ನ ಬಿಡ್ತಾ ಅಟ್ಟೆ.
ಇಂಥದ್ದು ಬಾಳಕೆ ತಿನ್ನದ.
ಬಾಳಿಕಾಯಿ ಸೇರ್ತದ, ಬಾಳಿಕಾಯಿ ಸಾಯ್ತದಕ್ಕೆ ಏನು ಬೇಕಲ್ಲ.
ಹ್ಞೂ ಹ್ಞೂ ಸಮೃದ್ಧ ಇದ್ದಂಗೆ ಅದು.
ಇವ ಅವ ಬಿ ಅಂಜಲಾಗನ, ಇವ ಬಿ
ನಾಯಿ ಊರಾಗ ಇರ್ತಾರಲ್ಲ ಅವ್ರು.
ಹ್ಞೂ.
ಅಂಜ, ಈಕಿ ಬಿ ಅಂಜಲಾಗ ಅದಕ್ಕೆ.
ನಾಯಿ.
ನಾನು ಹೋಯ್ತೀನಿ ಅಂತ, ನಾನು ಹೋಯ್ತೀನಿ ಅಂತ ಕೇಳ್ತಾಳ. ಹಗ್ಗ ಕೈ ಹಿಡ್ಕೊಂತ ಗಂಟು
ಇಕ್ಕಿನ ಹೋಗಿ ಕಟ್ಟಿರ್ ಬಿಸ್ತಾ ಅದಕ್ಕ.
ಹ್ಮ್.
ತುರ್ಸ್ಲಕತ್ತಾಳ ಬೆಳವು.
ತಿರ್ಗಾಡ್ಕೊಂಡ್ ಬರ್ತಾ ಅಂತ ಅದಕ್ಕ.
ಅವ ಮುಂಜಾನೆ ತಿರುಗಾಡ್ಸಿಲ್ಲ.
ಅವನ ತಿರ್ಗಾಡ್ಕೊಂಡು ಈಕಿನ ಹಿಡ್ಕೊಂಡ್ ಹಗ್ಗ ತಗೊಂಡು.
ಕೋತಿನ ಅಂತ ನನಗೆ ಅವ.
ಈಗ ಕಟ್ಟಿದ್ನ ಅದು ಒಟ್ಟು ಬಾಯಾಗ ಕಿವಿ ಹಿಡಿತದ, ಕೈ ಹಿಡಿತದ ಅಂದ್ರ ಬಿ ಈಕಿ ಅಂಜಲ್ಲ ಜರ ಬಿ.
ನಾವು ತೀರ್ದನ.
ಅದಕ್ಕೆ ಇಂಜನ್ ಮಾಡ್ಸ್ಕೊಂಡ್ ಬಂದ್ರಿ, ಮಾಡ್ಸ್ಕೊಂಡ್
ಇಲ್ಲ.
ಮಾಡೋಪ್ಪ.
ನೀವು ಒಂದ್ ಸರ್ತಿ ಮಾಡ್ಸ್ಕೊಂಡ್ ಬರ್ತು.
ಮಾಡ್ಸಕಪ್ಪ ಚುಕ್ಕೊಳಗ ಗೊತ್ತದ.
3 ತಿಂಗಳು ಮಾಡಿಸ್ಕೊಂಡ್ರೆ.
3 ತಿಂಗಳು ಮಾಡ್ಸ್ಕೊತಾರ.
3 ಮೇಲೆ.
ಆ ಸಾರಿ ನೆನಪಾಗಲ್ಲಪ್ಪ.
ಮಾಡ್ಸ್ಕೊಂಡ್ ಬರುವ ತಾಯಿ ಚುಕ್ಕೊಳ್ಳೋದು ಸಮೃದ್ಧಿಗೆ ಪುಟ್ಟ ಕೈಯೆಲ್ಲ ಬಾಯಾಗ ಹಿಡಿತದ.
ಅದು ನೀರು ಬೆಳಮ ತೆರಿಗೆ.